ನಮ್ಮ ಅತ್ಯದ್ಭುತ ಬದುಕಿಗೆ ಒಂದಿಷ್ಟು ಸರಳ ಸೂತ್ರಗಳನ್ನು ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದು ತುಂಬಾ ನಮಗೆ ನಮ್ಮ ಜೀವನಕ್ಕೆ ತುಂಬಾ ಸಹಕಾರಿಯಾಗಿರುತ್ತೆ. ಒಮ್ಮೆ ಕೇಳಿಸ್ಕೊಳ್ಳಿ. ನಮ್ಮ ಮಾನಸಿಕ ಹಾಗೂ ದೈಹಿಕ ಆರೋಗ್ಯವನ್ನು ನಾವು ತುಂಬಾ ಕಾಳಜಿ ಮಾಡಬೇಕು. ಯಾಕಂದರೆ ಮಾನಸಿಕ ದೈಹಿಕ ಆರೋಗ್ಯ ಚೆನ್ನಾಗಿದ್ದಾಗ ನಾವೇನಾದರೂ ಸಾಧಿಸಲಿಕ್ಕೆ ತುಂಬಾ ಸಹಕಾರಿಯಾಗುತ್ತೆ. ಹಾಗೆಯೇ ನಮ್ಮ ದೌರ್ಬಲ್ಯ ಅಥವಾ ದುರ್ಬಲತೆಗಳ ಬದಲು ನಮ್ಮ ಶಕ್ತಿಗಳ ಮೇಲೆ ನಾವು ಗಮನ ಹರಿಸ್ಬೇಕು. ನಮ್ಮ ಸ್ಟ್ರೆಂತ್ ಏನಿರುತ್ತೆ ಅದ್ರ ಮೇಲೆ ನಾವು ಕೆಲಸ ಮಾಡಬೇಕು. ನಮ್ಮ ವೀಕ್ನೆಸ್ ಏನಿರುತ್ತೆ ಅದನ್ನು ನಾವು ಮನಸ್ಸಿಂದ ಕಿತ್ತೆಸಿಬೇಕು. ಆ ವೀಕ್ನೆಸ್ ಬಗ್ಗೆ ಹೆಚ್ಚು ಕೊರಗ್ತಾ ಕೂರಬಾರ್ದು. ಹಾಗೆಯೇ ಪ್ರತಿದಿನ ನಾವು ಕೃತಜ್ಞತೆಯನ್ನು ಅಭ್ಯಾಸ ಮಾಡುವುದು, ಅಂದರೆ ನಮಗೇನೆಲ್ಲ ಸಿಕ್ಕಿದೆ ಅದ್ರ ಬಗ್ಗೆ ನಮಗೆ ಒಂದು ಗ್ರ್ಯಾಟಿಟ್ಯೂಡ್ ಇರಬೇಕು, ಅಂದರೆ ಒಂದು ಕೃತಜ್ಞತೆ ಇರಬೇಕು. ನಮ್ಮ ಬದುಕಲ್ಲಿ ನಮಗೇನೆಲ್ಲ ಸಿಕ್ಕಿದೆ ಆ ಎಲ್ಲದಕ್ಕೂ ದೇವರಿಗೆ thanks ಹೇಳ್ತಾ ನಮ್ಮ ಸುತ್ತಮುತ್ತಲಿನ ಪರಿಸರಕ್ಕೆ thanks ಹೇಳಬೇಕು. ಈ ಒಂದು ಅಭ್ಯಾಸ ಕ್ರಮೇಣವಾಗಿ ನಮ್ಮ ಬದುಕಲ್ಲಿ ಅದ್ಭುತಗಳನ್ನು ಸಂಭವಿಸುವಂತೆ ಮಾಡುತ್ತೆ. ಖಂಡಿತ ಇದು ಅನುಭವ ಮಾಡಿದಾಗ ಮಾತ್ರ ಅದರ ಸತ್ಯದ ಅರಿವಾಗತ್ತೆ ಅದೇನಂತ. ಹಾಗೆಯೇ ನಿಮ್ಮ ಸಂತೋಷ ಹಾಗೂ ಯೋಗಕ್ಷೇಮಕ್ಕೆ, ನಿಮ್ಮ ಸಂತೋಷ ಮತ್ತು ನಿಮ್ಮ ಯೋಗಕ್ಷೇಮಕ್ಕೆ ತುಂಬಾ ಆದ್ಯತೆ ನೀಡೋದು ತುಂಬಾ ಉತ್ತಮ. ಹಾಗೆಯೇ ಉತ್ತಮವಾದಂಥ ಅಭ್ಯಾಸಗಳನ್ನು ಬೆಳೆಸ್ಕೊಳ್ಳೋದು, ಉತ್ತಮವಾದಂಥ ಅಭ್ಯಾಸಗಳನ್ನು ನಮ್ಮ ಲೈಫಲ್ಲಿ ನಾವು ರೂಢಿಸ್ಕೊಳ್ಳೋದು ತುಂಬಾ ಉತ್ತಮ. ನೀವು ನಿಮ್ಗೆ ಯಾರು ಇನ್ಸ್ಪಿರೇಷನ್ ಕೊಡ್ತಾರೆ ಅಥವಾ ನಿಮ್ಗೆ ಯಾರು ಲೈಫಲ್ಲಿ ಪ್ರತಿಯೊಂದು ವಿಷಯದಲ್ಲೂ ಒಳ್ಳೆಯದಕ್ಕೆ ಏನು ಮೋಟಿವೇಶನ್ ಸಿಗುತ್ತೆ, ಯಾರಿಂದ ನಿಮ್ಗೆ ಪ್ರೇರಣೆ ಸಿಗುತ್ತೆ, ಅವ್ರ ಜೊತೆ ಹೆಚ್ಚು ಸಮಯ ಕಳೆಯೋದಕ್ಕೆ ಪ್ರಯತ್ನ ಪಡಿ. ಹಾಗೆಯೇ ನಿಮ್ಗೆ ಯಾರಿಂದ ಇನ್ಸ್ಪಿರೇಷನ್ ಸಿಗುತ್ತೆ ಅವ್ರ ಮಾತುಗಳನ್ನು ಪದೇ ಪದೇ ನಿಮ್ಮ ಕಿವಿಯಿಂದ ಕೇಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಯಾಕೆ ಗೊತ್ತಾ? ಆ ಒಂದು ಮಾತುಗಳು ನಿಮ್ಮ ಬದುಕನ್ನು ನಿಮ್ಮನ್ನು ಬದಲಾಯಿಸುವಂಥ ಅವಕಾಶಗಳು 100ಕ್ಕೆ 90ರಷ್ಟಿರುತ್ತೆ. ಖಂಡಿತ ನಾವು ಎಷ್ಟು ನೆಗೆಟಿವ್ ವ್ಯಕ್ತಿಗಳ ಜೊತೆ ವ್ಯವಹರಿಸ್ತೀರಿ, ಎಷ್ಟು ನೆಗೆಟಿವ್ ವಿಷಯಗಳನ್ನು ಕೇಳಿಸ್ಕೊತೀವಿ, ಆದಷ್ಟು ನಮ್ಮ ನೆಗೆಟಿವ್ ನಮ್ಮ ಲೈಫನ್ನು ನೆಗೆಟಿವ್ ಮಾಡುತ್ತೆ. ಹಾಗಾಗಿ ಆ ನೆಗೆಟಿವ್ ವಿಷಯಗಳಿಂದ ದೂರ ಇದ್ದು, ನೆಗೆಟಿವ್ ವ್ಯಕ್ತಿಗಳಿಂದ ದೂರ ಇರಿ, ನೆಗೆಟಿವ್ ವಿಷಯಗಳನ್ನು ಕೇಳಿಸ್ಕೊಳ್ಳೋದನ್ನು ಅವಾಯ್ಡ್ ಮಾಡಿ. ನಿಮ್ಮ ಲೈಫ್ ಎಷ್ಟು ಅದ್ಭುತವಾಗಿ ಡೇ ಬೈ ಡೇ ಬದಲಾಗ್ತಾ ಹೋಗುತ್ತೆ, ನೀವು ಅದನ್ನು ಅಬ್ಸರ್ವ್ ಮಾಡ್ತೀರ. ಹಾಗೆ ಇನ್ನೊಂದೇನಪ್ಪ ಅಂದರೆ, ನಿಮ್ಮ ವೈಯಕ್ತಿಕ ಜೀವನಕ್ಕೆ ಅಂತ ಒಂದಿಷ್ಟು, ನಿಮ್ಮ ಪರ್ಸ್ನಲ್ ಲೈಫ್ಗೆ ಅಂತ ಒಂದು ನಿಮ್ಮ ಒಂದು ಜೀವನದ ಕಷ್ಟ ಸುಖ ನೋವು ನಲಿವು, ಸಮಯ ಸಂದರ್ಭ ಪರಿಸ್ಥಿತಿಗಳಿಗಾಗಿ ಒಂದಿಷ್ಟು ಸೇವಿಂಗ್ಸ್ ಅಂತ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಉತ್ತಮ ಭವಿಷ್ಯಕ್ಕಾಗಿ ಒಂದು ಸ್ಪಷ್ಟವಾದ ಗುರಿಯನ್ನು ಇಟ್ಕೊಂಡು ಆ ಗುರಿ ಈಡೇರಿಕೆಗಾಗಿ ಕೆಲಸವನ್ನು ಮಾಡಿ.
ನಿಮ್ಮ ಆದಾಯದ ಮೂಲಗಳನ್ನು ಸಾಕಷ್ಟು ಸೃಷ್ಟಿ ಮಾಡ್ಕೊಳ್ಳಿ. ನಿಮ್ಮ ಖರ್ಚಿಗಿಂತ ನಿಮ್ಮ ಆದಾಯ ಹೆಚ್ಚಾಗಿರಲಿ. ಅಂದರೆ ನಿಮ್ಮ ಇನ್ಕಮ್ಮು, ಸೋರ್ಸ್ ಆಫ್ ಇನ್ಕಮ್ ನಿಮಗೆ ಜಾಸ್ತಿ ಇರಲಿ. ಹಾಗೆಯೇ ನಿಮ್ಮ ಖರ್ಚೇನಿದೆ ಅದು ನಿಮ್ಮ ಆದಾಯಕ್ಕಿಂತ, ನಿಮ್ಮ ಆದಾಯ ಯಾವತ್ತೂ ನಿಮ್ಮ ಖರ್ಚಿಗಿಂತ ಜಾಸ್ತಿ ಇರಬೇಕು. ಇಲ್ವಾ ನಿಮ್ಮ ಆದಾಯಕ್ಕಿಂತ ನಿಮ್ಮ ಖರ್ಚು ತುಂಬ ಹಿತಮಿತವಾಗಿರಬೇಕು. ಹಾಗೆ ಮಾತ್ರ ಬದುಕು ಒಂದು ಹಂತಕ್ಕೆ ನಡ್ಕೊಂಡು ಹೋಗಿ ಒಂದು ರೀತಿಯಾಗಿ ನೆಮ್ಮದಿಯಾಗಿ ನಡ್ಕೊಂಡು ಹೋಗ್ತಿರುತ್ತೆ. ಇದು ತಿಳಿದವ್ರು ಹೇಳಿದಂಥ ಮಾತು. ನಮ್ಮ ಆದಾಯಕ್ಕೆ ಹೆಚ್ಚು ಸೋರ್ಸ್ ಆಫ್ ಇನ್ಕಮ್ ನಮಗೆ ಜಾಸ್ತಿ ಇರಬೇಕು. ಹಾಗೆಯೇ ನಮ್ಮ ಆದಾಯಕ್ಕಿಂತ ನಮ್ಮ ಖರ್ಚು ಮಿತವಾಗಿರಬೇಕು. ನಮ್ಮ ಇನ್ಕಮ್ಗಿಂತ ನಾವು ಮಾಡುವಂಥ ಖರ್ಚು ಮಿತವಾಗಿರಬೇಕು. ಇಲ್ಲ ನಮ್ಮ ಖರ್ಚಿಗಿಂತ ನಮ್ಮ ಇನ್ಕಮ್ ಜಾಸ್ತಿ ಇರಬೇಕು ಅಲ್ವಾ? ಅದನ್ನು ಬ್ಯಾಲೆನ್ಸ್ಡಾಗಿ ನೋಡ್ಕೊಂಡು ಹೋದಾಗ ಮಾತ್ರ ಲೈಫ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆಯೇ ಇನ್ನೊಂದೇನಪ್ಪ ಅಂದರೆ, ಜೀವನಕ್ಕಾಗಿ ಒಂದೇ ಒಂದು ಕೆಲಸದ ಮೇಲೆ ಅವಲಂಬಿತರಾಗಬೇಡಿ. ಯಾಕಂದರೆ ಇವತ್ತು ಕಾಂಪಿಟೇಷನ್ ಯುಗ, ಮಲ್ಟಿಪಲ್ ಸ್ಕಿಲ್ಸ್ ನಾವು ಕಲ್ತಿರಬೇಕಾಗತ್ತೆ. ಸಾಕಷ್ಟು ಸ್ಕಿಲ್ಸನ್ನು ನಾವು ಕಲ್ತ್ಕೊಂಡು ಕೌಶಲ್ಯವಂತರಾಗಿ ಸಾಕಷ್ಟು ಕೆಲಸಗಳನ್ನು ಕಲ್ತಿದ್ದಾಗ ಮಾತ್ರ ನಾವು ಲೈಫ್ ಲೀಡ್ ಮಾಡ್ಬೋದು ಅಲ್ವಾ? ನೀವು ಯಾವುದೋ ಒಂದು ಕೆಲಸ ಮಾಡೋಕ್ಕೆ ನಿಮಗೆ ಮನಸ್ಸಲ್ಲಿ ಆತಂಕ, ಭಯ ನಿಮ್ಮನ್ನು ಕಾಡ್ತಿರತ್ತೆ. ಆ ಭಯ ಬಿಟ್ಟರೆ ನೀವು ಮಾಡೋಕ್ಕೆ ಭಯಪಡುವಂಥ ಆ ಒಂದು ಕೆಲಸ ನಿಮ್ಮಿಡೀ ಜೀವನವನ್ನು ಬದಲಾಯಿಸ್ಬಿಡುತ್ತೆ. ಯಾಕಂದರೆ ಕೆಲವೊಮ್ಮೆ ಇವಾಗ ಏನೋ ಬಿಸ್ನೆಸ್ ಮಾಡೋಕ್ಕೆ ನೀವು ಹೆದರ್ತಿರ್ತೀರ, ಕಾಫಿ, ಟೀ ಅಥವಾ ಒಂದು ಚಿಲ್ಲರೆ ಅಂಗಡಿ ಅಥವಾ ಒಂದು ಏನೋ ಒಂದು ಬಿಸ್ನೆಸ್ ಮಾಡೋಕ್ಕೆ ನೀವು ಭಯ ಪಡ್ತಿರ್ತೀರ. ಅದು ಆ ಕೆಲಸ ನೀವು ಶ್ರದ್ಧೆ ಭಕ್ತಿಯಿಂದ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿರಂತರವಾಗಿ ಕನ್ಸಿಸ್ಟೆನ್ಸಿಯನ್ನು ಮೇಂಟೈನ್ ಮಾಡಿ ಮಾಡಿದ್ರೆ ಆ ಒಂದು ಕೆಲಸ ನಿಮ್ಮಿಡೀ ಬದುಕನ್ನು ಬದಲಾಯಿಸಿರುತ್ತೆ. ಅಂದರೆ ನಾವು ಫಸ್ಟು ಆಳಾಗಿ ದುಡಿಯೋಕ್ಕೆ ನಾವು ಮನ್ಸು ಮಾಡಿದ್ರೆ ಅರಸನಾಗಿ ದುಡಿಯುವಂಥ ಯೋಗ್ಯತೆಯನ್ನು ಆ ಭಗವಂತ ಕೊಡ್ತಾನಂತೆ. ಯಾಕಂದರೆ ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನು ಶುರು ಮಾಡಿ ಮತ್ತೆ ಒಂದು ಹಂತಕ್ಕೆ ಬೆಳೆದಾದ್ಮೇಲೆ ನಾವೇ ಕೆಲಸಗಾರನ್ನ ಇಟ್ಕೊಂಡು ಕೆಲಸ ಮಾಡುವಂತಹ ಶಕ್ತಿ ಆ ದೇವ್ರು ನಮಗೆ ಕೊಡ್ತಾನಂತೆ. ನಾವು ಆಳಾಗಿ ದುಡಿಯುವಂಥ ಮನಸ್ಸು ಮಾಡಿದಾಗ ಅದೆಲ್ಲ ಸಾಧ್ಯ ಆಗುತ್ತೆ. ಹಾಗಾಗಿ ಇದು ಮೇಲು ಇದು ಕೀಳು ಅನ್ನೋದಕ್ಕಿಂತ ಏನು ಕಳ್ಳತನ ಮಾಡದೆ ಅಥವಾ ಒಬ್ರಿಗೆ ಮೋಸ ಮಾಡದೆ, ಒಬ್ರಿಗೆ ಅನ್ಯಾಯ ಮಾಡದೆ ಅಥವಾ ಒಬ್ರಿಗೆ ಕೆಟ್ಟದ್ದು ಬಯಸದೆ, ಒಬ್ರಿಗೆ ಕೆಟ್ಟದ್ದು ಮಾಡದೆ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸತ್ಯ ಹಾಗೂ ಧರ್ಮದ ಹಾದಿಯಲ್ಲಿ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಆ ಕೆಲಸ ಖಂಡಿತ ನಮ್ಮನ್ನು ಎತ್ತರವಾದ ಮಟ್ಟಕ್ಕೆ ಬೆಳೆಸುತ್ತೆ. ಒಂದು ಹೋಟೆಲ್ ಬಿಸ್ನೆಸ್ ಆಗಿರ್ಬೋದು ಅಥವಾ ಒಂದು ಚಿಕ್ಕ ಚಿಲ್ಲರೆ ಅಂಗಡಿ ವ್ಯಾಪಾರ ಇರ್ಬೋದು, ಇದೆಲ್ಲ ಎತ್ತರವಾದ ಮಟ್ಟಕ್ಕೆ ಬೆಳೆಸುತ್ತೆ.
ಇನ್ನೊಂದು ವಿಷಯ ನಾನು ನಿಮ್ಮ ಹತ್ರ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಮ್ಮ ಬದುಕಿನ ಜವಾಬ್ದಾರಿ ಯಾವತ್ತೂ ನಮ್ಮದೇ ಆಗಿರುತ್ತೆ. ಹಾಗೆಯೇ ನಮ್ಮ ಜೀವನವನ್ನು ಮುನ್ನಡೆಸಲು ನಾವೇ ನಮ್ಮ ಜೀವನವನ್ನು ನಾವೇ ನಡೆಸಬೇಕು. ಬೇರೆ ಯಾರೂ ನಮ್ಮ ಜೀವನವನ್ನು ನಡೆಸಲ್ಲ. ನಾವು ಅವ್ರು ಆಡ್ಕೊಳ್ತಾರೆ, ಇವ್ರು ಆಡ್ಕೊಳ್ತಾರೆ ಅಂತ ಕೂತ್ಕೊಂಡ್ರೆ ನಮ್ಮ ಬದುಕು ಖಂಡಿತ ನಡೆಯಲ್ಲ. ಆಡ್ಕೊಳ್ಳೋರ ಬಗ್ಗೆ ತಲೆ ಕೆಡಿಸ್ಕೊತ ಕೂತ್ಕೊಂಡ್ರೆ ಅವ್ರು ಬಂದು ಜೀವನ ನಡೆಸಲ್ಲ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ, ನಿಮ್ಮ ಒಂದು ಕನಸಿನ ಜೀವನ ನೀವು ನಡೆಸಬೇಕಾದ್ರೆ ಕೆಲಸವನ್ನು ಈ ಕ್ಷಣವೇ ಆರಂಭ ಮಾಡಬೇಕು. ನೀವು ಮಾನಸಿಕವಾಗಿ, ದೈಹಿಕವಾಗಿ ಶಕ್ತರಿದ್ದೀರಿ ಅನ್ನೋದನ್ನು ನೀವು ನಂಬಬೇಕು. ಫಸ್ಟು ಭಯ ಪಡೋದನ್ನು ಬಿಡಬೇಕು. ಆಗ ಮಾತ್ರ ಯಶಸ್ಸು ಸಾಧ್ಯವಾಗುತ್ತೆ. ಇವತ್ತಿನ ದಿನ ನಿಜ ಹೇಳೋದಾದರೆ ಸಾಕಷ್ಟು ಪ್ರತಿಯೊಂದ್ರ ಮೇಲೇನೂ ಬೆಲೆ ಜಾಸ್ತಿ ಆಗಿರುತ್ತೆ. ಹಂಗಾಗಿ ಬೆಲೆ ಪ್ರತಿಯೊಂದು ವಸ್ತು ಏನೇ ನಾವು ಕೊಂಡಬೇಕಾದ್ರೂ ಕೂಡ ಪ್ರತಿಯೊಂದು ಬೆಲೆ ಜಾಸ್ತಿ. ಅದೊಂದು ಹಾಲಿರ್ಬೋದು, ಒಂದು ಮೊಸರಿರ್ಬೋದು, ಒಂದು ತರಕಾರಿ ಇರ್ಬೋದು, ಒಂದು ಹಣ್ಣಿರ್ಬೋದು, ಒಂದು ಹೂವು ಇರ್ಬೋದು ಅಥವಾ ಸೊಪ್ಪಿರ್ಬೋದು. ಪ್ರತಿಯೊಂದು ದಿನನಿತ್ಯ ಬಳಕೆಗೆ ಬೇಕಾಗುವಂಥ ಯಾವುದೇ ಒಂದು ದಿನಸಿಯಿಂದ ಹಿಡಿದು ಪ್ರತಿಯೊಂದು ವಸ್ತು ಕೂಡ ಎಲ್ಲವೂ ಭಯಂಕರ ಬೆಲೆ ಜಾಸ್ತಿ ಆಗಿದೆ. ಹಾಗಾಗಿ ನಿಮ್ಮ ಆದಾಯದ ಮೂಲಗಳನ್ನು ಸಾಕಷ್ಟು ಸೃಷ್ಟಿ ಮಾಡ್ಕೊಳ್ಳಿ. ಅಂದರೆ ಈಗ ನೀವು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ಇರ್ತೀರ ಅಥವಾ ಫುಲ್ ಟೈಮ್ ಜಾಬ್ ಮಾಡ್ತಿರ್ತೀರ, ಅದ್ರ ಜೊತೆಗೆ ಜೊತೆಗೆ ಮನೆಯಲ್ಲಿ ಸಮಯ ಸಿಕ್ಕಾಗ, ಫ್ರೀ ಇರುವಾಗ ಏನಾದರೂ ಒಂದಿಷ್ಟು ಸೋರ್ಸ್ ಆಫ್ ಇನ್ಕಮ್ ಮಾಡಿಟ್ಕೊಳ್ಳಿ. ಅಂದರೆ ಹಣದ ಆ ಮೂಲಗಳನ್ನು ಸೃಷ್ಟಿ ಮಾಡ್ಕೊಳ್ಳಿ. ಒಂದು ಹಪ್ಪಳ ಇರ್ಬೋದು, ಹಪ್ಪಳ ಮಾಡಿ ಮಾರೋ ಅಂಥದ್ದಿರ್ಬೋದು, ಒಂದು ಕಾಫಿ, ಟೀ, ಬಜ್ಜಿ, ಬೋಂಡ ಆ ಥರದ್ದು, ಮತ್ತು ಏನಾದರೂ ಹೂ ಮಾರೋದಿರ್ಬೋದು, ಹಣ್ಣು ತರಕಾರಿಗಳನ್ನು, ಸೊಪ್ಪುಗಳನ್ನು ಮಾರೋದಿರ್ಬೋದು, ಒಂದು ಪಾರ್ಟ್ ಟೈಮ್ ಜಾಬ್ ಆಗಿ ಅಥವಾ ಚಾಟ್ಸ್ ಐಟಮನ್ನು ಅಥವಾ ಸ್ನ್ಯಾಕ್ಸ್ ಐಟಮನ್ನು ಈವ್ನಿಂಗ್ ಟೈಮು ಯಾವುದಾದ್ರೂ ಸ್ಕೂಲ್ಸ್ ಹತ್ರ ಮಾರೋದಿರಬಹುದು. ಈ ಥರದ ಚಿಕ್ಕ ಪುಟ್ಟ ಸೋರ್ಸ ಒಂದೆರಡು ಅವರ್ ಕೆಲಸ. ಆ 2 ಅವರಲ್ಲಿ ಒಂದು ದಿನಕ್ಕೆ ಕಡಿಮೆ ಅಂದರೆ 1,000 ಸಂಪಾದನೆ ಆಗುತ್ತೆ. ಒಂದು 200 ಖರ್ಚು ಮಾಡಿರ್ತೀವಿ, ಒಂದು 200 ಖರ್ಚಾದರೂ ಕೂಡ ಇನ್ನೊಂದು 800 ಅಷ್ಟು ಅಮೌಂಟು ನಮಗೆ ಸೇವ್ ಆಗಿರುತ್ತೆ ಅಲ್ವಾ? ಈ ಥರದ ಒಂದಷ್ಟು ಟಿಪ್ಸನ್ನು ಫಾಲೋ ಮಾಡಿ, ನಿಮ್ಮ ಲೈಫ್ ಕೂಡ ಒಂದಷ್ಟು ಬೆಟರ್ ಆಗ್ತಾ ಹೋಗುತ್ತೆ. Day by day financially fit ಆಗ್ತಾ ಹೋಗ್ತೀರಾ. ಆ ಫೈನಾನ್ಷಿಯಲಿ ಫಿಟ್ ಆಗಿದ್ದಾಗ ನಿಮ್ಮ ಮೆಂಟಲ್ ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ ಬದುಕು ಒಂದು ಹಂತಕ್ಕೆ. ಇವತ್ತಿನ ದಿನ ನಿಜಕ್ಕೂ ದುಡ್ಡೇ ಜೀವನ ಅಲ್ಲ, ಆದರೆ ಹಣನೇ ಜೀವನ ಅಲ್ಲ ಅಂತ ಹೇಳೋದಕ್ಕೆ ಚೆಂದ ಅಷ್ಟೇ. ಹಣ ಇಲ್ಲ ಅಂದರೆ ಬದುಕಲ್ಲಿ ಏನೂ ನಡೆಯಲ್ಲ. ಇದು ಎಷ್ಟು ಜನ ಒಪ್ಕೊಳ್ತೀರೋ, ಎಷ್ಟು ಜನ ಬಿಡ್ತೀರೋ ಗೊತ್ತಿಲ್ಲ, ಆದರೆ ಕೇಳೋದಕ್ಕೆ ಕಹಿ ಅನಿಸಿದ್ರು ವಾಸ್ತವ, ನೈಜತೆ, ಸತ್ಯ. ಹಣ ಇಲ್ಲ, ನಾವೊಂದು ಹಾಸ್ಪಿಟಲ್ಗೆ ಹೋಗ್ಬೇಕಂದ್ರೂ ಅಮೌಂಟ್ ಬೇಕು, ಹಣ ಬೇಕು. ಒಂದು ವಸ್ತು ನಾವು ಖರೀದಿ ಮಾಡಬೇಕಂದ್ರೂ ಬೇಕು.
ಪ್ರತಿಯೊಂದು ಅವಶ್ಯಕತೆಗೂ ದುಡ್ಡು ಬೇಕು, ಹಣ ಬೇಕು. ಹಾಗಾಗಿ ಲೈಫಲ್ಲಿ ನಿಮ್ಮ ಬೆಟರ್ ಲೈಫ್ಗೆ, ನಿಮ್ಮ ಒಂದು ಉತ್ತಮ ಜೀವನಕ್ಕಾಗಿ ಅರ್ನಿಂಗ್ಸನ್ನು ಮಾಡ್ಕೊಳ್ಳಿ. ಹಾಗಂತ ನಿಮ್ಮ ಮಾನಸಿಕ ದೈಹಿಕ ಆರೋಗ್ಯವನ್ನು ಹಾಳು ಮಾಡಿಕೊಂಡು ಬೆಳಗ್ಗೆಯಿಂದ ಸಂಜೆವರೆಗೂ ಹಗಲೆಲ್ಲ ರಾತ್ರಿಯೆಲ್ಲ ದುಡೀರಿ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಆರೋಗ್ಯದ ಕಾಳಜಿ ಕೂಡ ಮಾಡಿ, ಒಂದಿಷ್ಟು ಅರ್ನಿಂಗ್ಸ್ ಅಂತ ಮಾಡ್ಕೊಳ್ಳಿ. ಒಂದಿಷ್ಟು ಸಮಯ ಅಂತ ಸಂಪಾದನೆಗೆ ಅಂತ ಒಂದಿಷ್ಟು ಸಮಯವನ್ನು ನಿಗದಿಪಡಿಸಿ ಆ ಒಂದು ಸಮಯದಲ್ಲಿ ಹಣವನ್ನು ಗಳಿಸ್ಕೊಳ್ಳಿ, ಆಯಿತಾ? ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈಗ ಒಂದು ಕೆಲಸಕ್ಕೆ ಅಂತ ಹೋದರೆ ಆ ಕೆಲಸದಲ್ಲಿ ಒಂದಷ್ಟು ಅರ್ನಿಂಗ್ಸ್ ಮಾಡ್ಕೊಳ್ತೀವಲ್ಲ, ಹಾಗೆಯೇ ಆ ಕೆಲಸ ನಮಗಿಲ್ಲ ಅಂತಂದರೆ ಮನೆಯಲ್ಲಾಗಿರಬಹುದು ಅಥವಾ ಪಾರ್ಟ್ ಟೈಮ್ ಆಗಿರ್ಬೋದು, ಪಾರ್ಟ್ ಟೈಮ್ ಜಾಬ್ ಮಾಡಿ ಆಗಿರ್ಬೋದು, ಒಂದಷ್ಟು ಅರ್ನಿಂಗ್ಸ್ ಅಂತ ಮಾಡ್ಕೊಳ್ಳಿ. ಆವಾಗ day by day life better ಆಗ್ತಾ ಹೋಗುತ್ತೆ. ಹಾಗೆಯೇ ನಿಮ್ಮ ಮಾನಸಿಕ ಆರೋಗ್ಯನ, ದೈಹಿಕ ಆರೋಗ್ಯನ ತುಂಬ ಚೆನ್ನಾಗಿ ಕಾಪಾಡ್ಕೊಳ್ಳಿ. ಹಾಗೆಲ್ಲವೂ ಒಳ್ಳೆಯದೇ ಆಗುತ್ತೆ. Thank you. ನಮ್ಮ ಒಂದು ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಯಾರೆಲ್ಲ ಲೈಕ್ಸ್ ಮಾಡದೆ ಮತ್ತು ಒಂದೊಳ್ಳೆ ಕಾಮೆಂಟ್ಸ್ ಮಾಡದೆ ನೋಡ್ತಾ ಇದ್ದೀರಾ, ಅವರೆಲ್ಲ ಲೈಕ್ಸ್ ಮಾಡಿ, ಒಳ್ಳೆ ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಾಕಷ್ಟು ಜನರಿಗೆ ವೀಡಿಯೋಸನ್ನು ಶೇರ್ ಮಾಡಿ. ಅವ್ರ ಲೈಫ್ಗೆ ಯಾವುದೋ ಒಂದು ರೀತಿ ನಮ್ಮ ವೀಡಿಯೋಸು ಖಂಡಿತ ಉಪಕಾರ ಆಗುತ್ತೆ, ಸಹಕಾರಿ ಆಗುತ್ತೆ, ಯಾವುದೋ ಒಂದು ರೀತಿ ಹೆಲ್ಪ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you.